ಅವಯ್ಯ ಛತ್ರಿ ಹಿಡ್ಕೊ ಬರ್ತಾನೆ ಅಂದ್ರೆ ಹೆಂಗ್ಸ್ರು ಈಚೆ ಕಡೆ ಬರ್ತಿರ್ಲಿಲ್ಲ, ಗಂಡ್ಸ್ರು ಈಚೆ ಕಡೆ ಬೀಡಿ ಸೇತಿರ್ಲಿಲ್ಲ. ಆದ್ರೂ ಅವ್ರ ಮೊಮ್ಮಕ್ಳು ನಾವು ಸೇತಾವಿ ಇವಾಗ.
ಜೋರಾಗಿ ಇನ್ನು ಕೇಳಿಸ್ತಿಲ್ಲ ನಮ್ಗೆ.
Hi hello, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಇರುತ್ತೆ ಅಂದರೆ ಪಾಪು ನಾಮಕರಣ ಇರುತ್ತೆ. ನಾವು ಊರಿಂದ ಬಂದಿದ್ದು, ಹಾಗೆ ಇವಾಗ ನಾವು ಎಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಟೆಂಪಲಲ್ಲಿ ಮಾಡ್ತಾ ಇದ್ದೀವಿ. ಈಗ ಟೆಂಪಲೆಲ್ಲ ತೋರಿಸ್ತೀನಿ. ಒಂದು ಚಿಕ್ಕದಾಗಿ ಪೂಜೆ ಮಾಡಿಕೊಂಡು ಆಮೇಲೆ ಪಾಪು ನಾಮಕರಣ ಮಾಡ್ತೀವಿ, ತೋರಿಸ್ತೀನಿ ಇವಾಗ ಬನ್ನಿ. ಹಾಗೆ ಇನ್ನೂ ನನ್ನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ನಾವು ನೈಟು ಮೈಸೂರಿಂದ ಊರಿಗೆ ಬಂದಿದ್ದ ವೀಡಿಯೋಸ್ನ ಸ್ವಲ್ಪ ಆ್ಯಡ್ ಮಾಡಿದ್ದೀವಿ.
ಹೋಗ್ತಾ ಇದೀವಿ ನೈಟ್.
ನಾವಿವಾಗ ಮೈಸೂರಿಂದ ನಾಮಕರಣ ನಡೆಯೋ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ನಾಮಕರಣ ದೇವಸ್ಥಾನದಲ್ಲಿ ನಡೆಯುತ್ತೆ. ಆ ದೇವಸ್ಥಾನನ ಇವಾಗ ತೋರಿಸ್ತೀನಿ ಎಲ್ಲಿ ಅಂತ. ನಾವು ನೋಡಿ ಹೆಂಗ್ ತುಂಬ್ಕೊ ಹೋಗ್ತಾ ಇದೀವಿ ಎಲ್ಲಾನು.
ಎಲ್ಲಾರು ಬಂದ್ಬಿಡಿ, ಮಿಸ್ ಮಾಡಬೇಡಿ. ಯಾರ್ಯಾರು ಗೆಳೆಯರೆಲ್ಲ ಬೇಜಾರ್ ಮಾಡ್ಕೋಬೇಡಿ. ನಮ್ ಲಡ್ಡು
ಬಂದ್ಬಿಡಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನು ಈ ವ್ಲಾಗ್ನ ನಾಮಕರಣ ಮುಗಿದ್ಮೇಲೆ ಅಪ್ಲೋಡ್ ಮಾಡೋದ್ರಿಂದ ಬನ್ನಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನಾಮಕರಣ ಆಗೋಗಿರುತ್ತೆ ಆಲ್ರೆಡಿ, ಬಂದು ಏನು ಮಾಡ್ತಾರೆ. ನಾವೆಲ್ಲ ಹೋಗ್ತಾ ಇದ್ದೀವಿ. ಅಮ್ಮ ಎಲ್ಲ ಹೋಗಿದ್ದಾರೆ. ನಾವು ಮಾಡ್ತಿರೋದು ನಮ್ಮ ಅಜ್ಜಿ ಊರಲ್ಲಿ. ಅಲ್ಲೇನೋ ಟೆಂಪಲಲ್ಲಿ ನಮಗೆ ಒಂದು ಹರಕೆ ಇತ್ತಂತೆ, ಸೊ ಅಲ್ಲಿ ಮಾಡ್ತಾ ಇದ್ವಿ ಪಾಪದು ನಾಮಕರಣ.
ಬಾ, ಒಂದು 9:30 ಹತ್ತು ಗಂಟೆ.
ಈಗ ಯಾವ ಟೆಂಪಲಲ್ಲಿ ಅಂತ ತೋರಿಸ್ತೀನಿ, ತೋರಿಸ್ತೀನಿ.
ಲೊಕೇಶನ್ ಸೆಂಡ್ ಮಾಡ್ತೀನಿ.
ಲಡ್ಡು ಮಲಗಿದ್ದಾರೆ, ನಾವು ಮಲ್ಕೋಬೇಕಾಗಿತ್ತು.
ಹ್ಞೂ, ಮಾಡ್ತೀನಿ ಮತ್ತೆ.
ಸಿಕ್ತಲ್ಲ, ಇದೇ ಟೆಂಪಲ್ ಅಲ್ಲಿ ನಮ್ಮ ಪಾಪುದು ನಾಮಕರಣ ನಡೆಯೋದು. ಇದೇ ಟೆಂಪಲ್. ಇಲ್ಲಿ ಊಟ, ಅಲ್ಲಿ
ನೇಮಕರಣ.
ನೇಮಕರಣ ಅಲ್ಲ ಚಿನ್ನಿ, ನಾಮಕರಣ. ನಾಮಕರಣ ಇಲ್ಲೇ. ನಾವೀಗ ಇಲ್ಲಿ ನಿಲ್ಸಲ್ಲ. ಡೋರು ಎದೊಳ್ತಾ ಇದಾರೆ. ಯಾಕೆ ಯಾಕೆ ಯಾಕೆ? ಇಲ್ಲ ಇಲ್ಲಿ ನಮ್ಮ ಇವರು, ನಮ್ಮ ರಿಷಿತ್ ಅವರು ಹೆಂಗ್ ನೋಡ್ತಿದಾರೆ. ಅಮ್ಮ ಇಲ್ಲಿ, ಅಮ್ಮ ಇಲ್ಲಿ, ಅಮ್ಮ ಅಮ್ಮ ಎಲ್ಲಿ ಎಲ್ಲಿ ಅಮ್ಮ ಇಲ್ಲಿ ಅಮ್ಮ. ಯಾರನ್ನ ನೋಡಿ ಸ್ಮೈಲ್.
ಅತ್ತೆ ವಾಯ್ಸ್ ಕೇಳಿ ಸ್ಮೈಲ್ ಅಲ್ವಾ ಮಗ್ನೆ?
ಇವಾಗ ನಾವು ಮನೆಗೆ ಹೋಗ್ಬೇಕು. ಲಡ್ಡೋರು ಎದ್ದಿದ್ದಾರೆ, ಟೆಂಪಲ್ ಹತ್ರ ಇದ್ದೀವಿ. ನಾವು ಮನೆಗೆ ಹೋಗಿ ಬೆಳಗ್ಗೆ ಎದ್ದು ರೆಡಿ ಆಗಬೇಕು. ಇವರು ನಮ್ಮ ರಿಷಿತ್ ಅವರು.
ಇವಾಗ ಕಳಿಸ್ಬೇಕೆಲ್ಲರಿಗೂ ಲೊಕೇಶನ್ ಬೆಳಿಯಾಗೆಲ್ಲ.
ನಾವು ಇವಾಗ ಹೋಗ್ತಾ ಇದ್ದೀವಿ. ನಾವು ಬೆಳೆದಿದ್ದು ಹುಟ್ಟಿದ್ದು ಇಲ್ಲೇನೆ.
ಕೊರೋನಾ ಟೈಮಲ್ಲೆಲ್ಲ ಚಿಕನ್.
ಇಲ್ಲೇ ಇದ್ದಿದ್ದು. ನನ್ನ ಮಗನ ಶೂ ಬೇರೆ ಎದ್ದಿದ್ದು ಕಾಣಿಸ್ತಾ ಐತೆ. ರೋಡ್ ನೋಡ್ಬಿಟ್ರೆ ಬೆಚ್ಚೆ ಬೆರಗಾಗೋಯ್ತೀರ ಹಂಗೈತೆ ನೋಡಿ, ಫುಲ್ ಕಾಡು ಸುತ್ತ. ನಮ್ಮ ಮಾವರು ಹೊಸ ಮನೆ ಕಟ್ಟೋರಂತೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಅವರು ರಿಶ್ವಿತ್ ಅವರು. ಹಾಯ್. ನನ್ನ ಸಬ್ಸ್ಕ್ರೈಬರ್ಸ್ಗೆ ಏನಾದರೂ ಹೇಳು ರಿಷಿ, ಫಾಲೋ ಮಾಡಿ.
ಲೈಕ್ಸ್ ಮಾಡಿ, ಕಮೆಂಟ್ಸ್.
ಹೇಳು ರಿಷಿ. ಇವನ್ ನಾಚಿಕೆ. ಹಾಂ, ಇನ್ನು ನೋಡಿ, ನಾನೇ ಕೊಡ್ಸಿರೋದು ಖಡ್ಗ. ಆಂಟಿ, ಹಾಯ್ ಮಾಡು ಆಂಟಿ.
ಹಾಯ್.
ಹಾಯ್ ಮನೀಷಾ, ಹಾಯ್.
ಹಾಯ್.
ನನ್ನ ಮಗ ನೋಡಿ, ನಾನು ನನ್ನ ಮಗ. ಇವಾಗ ಮನೆಗೆ ಬಂದ್ವಿ. ಈ ಮನೇಲಿರೋರ್ನೆಲ್ಲ ಪರಿಚಯ ಮಾಡ್ಕೊತೀನಿ ಬನ್ನಿ. ಇದು ನಮ್ಮ ಅಜ್ಜಿ ಮನೆ. ನಮ್ಮ ಅಜ್ಜಿ ಕೇಳಿಸಲ್ಲ. ಈ ಮನೇಲಿರೋರ್ಗೆಲ್ಲ ವಾಯ್ಸ್. ನಮ್ಮ ಹುಡುಗಿ ಮಲ್ಗೋಳೆ ಪಾಪ. ಡ್ಯಾಡಿ, ಇವ್ರು ನಮ್ಮ ಅತ್ತೆ.
ಅಮ್ಮು ಚಿನ್ನಮ್ಮವ್ರ ಮನೆ ಅಲ್ಲ, ಅಮ್ಮು ಚಿನ್ನಮ್ಮವ್ರ ಅಮ್ಮ. ನಮ್ ಲಡ್ಡು ಶೂ ಒಂದು ಇಲ್ಲ ಐತೆ, ಒಂದ್ ಅವ್ನ ಕಾಲಲ್ಲಿ ಐತೆ.
ಆಮೇಲೆ ನಮ್ಮ ಯಾರೋ ಹೆಸ್ರೇನು? ಪುಟ್ಟಿ ಪುಟ್ಟಿ ಫ್ರೆಂಡು ಅಲ್ಲಿ ಮುಸ್ಲಿಂ ಹಂಗೈತೆ.
ನೋಡಿ, ನಮ್ ಜೂಲಿ ನೋಡಿ, ಕ್ಯೂಟ್ ಸ್ವೀಟ್.
ಎಲ್ಲ ಮನೇಲಿದ್ದಾವೆ. ಬರೋದ ಬರೋದ ಫಂಕ್ಷನ್ ಬರೋದ.
ಯಾಕೆ?
ಬನ್ನಿ. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ, ನಮ್ಮ ಮಮ್ಮಿ ತಂಗಿ.
ನೀನೆಲ್ಲ
ಅವರು ಇನ್ನೊಬ್ರು ತಂಗಿ.
ನಾನ್ ಅಯ್ಯೋ, ಫುಲ್ ಫ್ಯಾಮಿಲಿ.
ಈಗ ಈ
ಇವ್ರು ಗೊತ್ತಿಲ್ಲ, ಪುನೀತ್ ಸರ್ ಅಮ್ಮ, ಅವ್ರು ನಮ್ಮ ಅಮ್ಮ. ಇವ್ರು ದೊಡ್ಡಕ್ಕ, ಮನೆಗೆ ದೊಡ್ಡಕ್ಕ. ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಚಿಕ್ಕಮ್ಮ. ಇವ್ರು ಗೊತ್ತ, ಈ ಮೇಡಮ್ ಅವ್ರು ಗೊತ್ತಲ್ಲ ನಮ್ಮ ನಮ್ಮ ಅಜ್ಜಿ.
ಲಡ್ಡು. ಲಡ್ಡು ಲಡ್ಡು.
ಹೇಳು ಮಾವ ಏನಾದ್ರು.
ಹಾಯ್, ನನ್ನ ಹೆಡ್ತಿಗೆ ಖುಷಿ ಆಗುತ್ತೆ.
ಏನ್ ಹೇಳು ಇವಾಗ?
ಹಿಡ್ಕೊಳ್ಳೆ ಬಿಟ್ಟು, ನಾನು ಮಾತಾಡಿಸ್ತೀನಿ, ಹಿಡ್ಕೊ.
ಏನ್ ಹೇಳು?
ನಿನ್ ಫ್ಯಾಮಿಲಿ ಬಗ್ಗೆ ಹೇಳು.
ಒಲೆಕಾರು ಹೋರಿ ಬೆಟ್ಟೆಗೋರು ಅಂದ್ರೆ
ಎಮ್ಮೆ.
ಅಲ್ಲ, ಎಮ್ಮೆ ಎಲ್ಲ ಕಟ್ಟಿರ್ತವ್ರು, ಓರಿ ಕಟ್ಟಿರ್ತವ್ರು. ಅಯ್ಯೋ.
ಓ, ಲುಕ್ ಚೇಂಜ್.
ಹಾ, ಓರಿ ಬೆಟ್ಟೆಗೌಡ್ರು ಅಂದ್ರೆ ಸುತ್ತಮುತ್ತ ಹಳ್ಳಿ 30 ಹಳ್ಳಿಗೆ ಫೇಮಸ್. ಹಾ, ಒಯ್ಯ ಛತ್ರಿ ಹಿಡ್ಕೊ ಬರ್ತಾನೆ ಅಂದ್ರೆ ಹೆಂಗ್ಸ್ರು ಈಚೆ ಕಡೆ ಬರ್ತಿರ್ಲಿಲ್ಲ, ಗಂಡ್ಸ್ರು ಈಚೆ ಕಡೆ ಬೀಡಿ ಸೇರ್ತಿರ್ಲಿಲ್ಲ. ಆದ್ರೂ ಅವ್ರ ಮೊಮ್ಮಕ್ಳು ನಾವು ಸೇರ್ತಾವೆ ಇವಾಗ.
ಅದು ಮತ್ತೆ ಅದು ನಿಯತ್ತದು ಇರೋದು ಹೇಳ್ಕೋಬೇಕಲ್ಲ. ಹಾ, ಅಲ್ವಾ?
ನನ್ನ ಬಗ್ಗೆ ಏನಾದ್ರು ಹೇಳ್ಕವ ಒಂದು ಸಬ್ಸ್ಕ್ರೈಬರ್ಸ್ಗೆ.
ನೀನು ಅಂದ್ರೆ ವೈದ್ಯ.
Hi, friend.
ಅಲ್ಲಿ ಅಲ್ಲಿ.
ರೀಲ್ಸ್ ಅಂದ್ರೆ ಊಟ ಗೀಟ ಎಲ್ಲ ಬಿಟ್ಟು ಹುಟ್ಟಿರೋ ಮಗುನು ಎತ್ಬಿಟ್ಟು ಸೈಡ್ಗೆ ರೀಲ್ಸ್ ಮಾಡಕ್ ನಿಂತ್ಕೊತಾರೆ.
ಇಲ್ಲ ಫ್ರೆಂಡ್ಸ್.
ಇಲ್ಲ ಅಂದ್ರೆ ಯಾರು?
ನೈಟೆಲ್ಲ ಹಾಗೆ ಎಲ್ಲರೂ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ತುಂಬ ತುಂಬ ಖುಷಿಯಾಗಿದ್ವಿ. ಯಾಕಂದರೆ ತುಂಬ ದಿನ ಆದಮೇಲೆ ಎಲ್ಲ ಸಿಗ್ತಿದ್ದೀವಿ ಅಂತ. ಹಾಗೆಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ವಿ. ಯಾಕಂದರೆ ಪೂಜೆಗೆ ಹೋಗಬೇಕಾಗಿತ್ತು, ಬೆಳಗ್ಗೆ ಬೇಗ ಹೋಗಬೇಕಾಗಿತ್ತು. ಹಾಗೆ ನಮ್ಮ ಅಜ್ಜಿ ಲಡ್ಡುನ ಎದ್ದು ಕರ್ಕೊಬಂದು ಆಟ ಆಡಿಸ್ತಾ ಇದ್ರು. ಮೋಷನ್ಗೆ ಹೋಗಲಿ ಅಂತ ಹೋಗ್ತಾಯಿದ್ರು. ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅವ್ನ ಆಟ ಆಡಿಸು. ಅವ್ರಿಗಂತೂ ಲಡ್ಡು ಕಂಡ್ರೆ ಸಖತ್ ಇಷ್ಟ. ಯಾಕಂದರೆ ಅವರು ಮುತ್ತಜ್ಜಿ ಅಲ್ವಾ, ನಮ್ಮ ಅಮ್ಮನ ಅಮ್ಮ. ಯಾವಾಗಲೂ ಅವ್ರು ಕಂಡ್ರೆ ತುಂಬ ಇಷ್ಟಪಡ್ತಾರೆ. ಅವರು ಆಟ ಆಡಿಸ್ತಾ ಇದ್ರು, ನಗಾಡಿಸ್ತಾ ಇದ್ದ, ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ. ಇದೇ ಟೆಂಪಲ್, ಹಿರಿಯಮ್ಮನ ದೇವಸ್ಥಾನ ಅಂತ ಮೇಲ್ಕೋಟೆ ಹತ್ರ ಬರುತ್ತೆ. ನಮ್ಮಮ್ಮ ಅವ್ರ ಮನೆ ಮನೆ ದೇವರು. ತಂಬಿಟ್ಟಾರ್ತಿ ಎಲ್ಲ ರೆಡಿ ಮಾಡ್ಕೋತವ್ರೆ. ಹಾಂ ಹಾಂ, ಹತ್ತೇನು ಥರ ಕೇಳ್ತೀನಿ. ಹೋಗ್ಬೋದು. ಎಲ್ಲ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿದ್ದಾರೆ ಆಲ್ರೆಡಿ. ಅವತ್ತು ನಾನು ತೊಗೊಂಡ್ನಲ್ಲ, ಅದೇ ಸ್ಯಾರಿ ಇದು.
ನಮ್ ಲಡ್ಡು ನೋಡಿ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ ಪನೀಕ್ಷ ಅವ್ರ ಜೊತೆ. ಲಡ್ಡು.
ನಾಮಕರಣ ಆಗೋಕ್ಕಿಂತ ಮುಂಚೆ ದೇವರಿಗೆ ಪೂಜೆ ಮಾಡಬೇಕಾಗಿತ್ತು. ಅದು ಹೆಣ್ಣು ದೇವರಾಗಿರೋದ್ರಿಂದ. ಮತ್ತು ಮೀಸಲು ನೀರು ತರಬೇಕಾಗಿತ್ತು, ಅಂದರೆ ಹೊಸ ನೀರು ತರಬೇಕಾಗಿತ್ತು ಅಂತ ಗಂಗೆಗೆ ಪೂಜೆ ಮಾಡಿ ಎಲ್ಲರೂ, ನಮ್ಮ ಚಿಕ್ಕಮ್ಮಂದಿರಿದ್ದಾರೆ ಅವರು ಮತ್ತು ನಾನು, ನಮ್ಮಮ್ಮ ಎಲ್ಲರೂ ಪೂಜೆ ಮಾಡ್ತಾಯಿದ್ವಿ. ನಮ್ಮಮ್ಮಂಗೆ ಇದೆಲ್ಲ ಫಸ್ಟ್ ಟೈಮ್ ಆಗಿರೋದ್ರಿಂದ ಒಂದು ಗೊತ್ತು, ಒಂದು ಗೊತ್ತಿಲ್ಲ. ಹಾಗೆ ಅವರೆಲ್ಲ ಹೇಳ್ಕೊಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಅದನ್ನೇ ಹೇಳ್ಕೊಡ್ತಾಯಿದ್ರು, ನಾನೇ ಹೇಳ್ಕೊಡ್ತಾಯಿದ್ದೀನಿ. ನಮ್ಮ ಅಜ್ಜಿಗೆ ಎಲ್ಲ ಮರವಾಗಿತ್ತಂತೆ, ಎಲ್ಲ ಮರ್ತೋಗ್ತಾಯಿತ್ತಂತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗ್ತಿರ್ಲಿಲ್ವಂತೆ. ಸೊ ಅವ್ರು ಅದನ್ನ ಹೇಳ್ಕೊಂಡು ಎಲ್ಲ ಕಡೆ ಅದನ್ನೇ ಮಾತಾಡಿಕೊಂಡು ಹೇಗೆ ಮಾಡೋದು ಅಂತ ನಂಗೆ ಹೇಳ್ಕೊಡ್ತಾಯಿದ್ರು. ನಾನು ಅವ್ರು ಹೇಳ್ದಂಗೆ ಮಾಡಿಕೊಂಡು, ಅವರು ಹೇಳ್ಕೊಟ್ಟಾಗೆ ನಾನು ಮಾಡ್ತಾಯಿದ್ದೆ. ನಮ್ಮಮ್ಮ ಅಂತೂ, ನಮ್ಮಪ್ಪ ಬಂದ್ಬಿಟ್ಟು ಅದಿಲ್ಲ, ಅದನ್ನು ತಂದಿಲ್ವಂತೆ, ಇದನ್ನು ತಂದಿಲ್ಲ ಅಂತ ಹಂಗೆ ಮಾತಾಡ್ತಾಯಿದ್ರು. ನಮ್ಮಮ್ಮ ನನಗೆ ಹೇಳಿದ್ನೆಲ್ಲ ತಂದಿದ್ದೀನಿ, ಇವಳು ನನಗೆ ಸರಿಯಾಗಿ ಹೇಳಿಲ್ಲ ಅಂತ ಸ್ವಲ್ಪ ನಮ್ಮ ಅಜ್ಜಿ ಜೊತೆ ಜೋರು ಜೋರಾಗಿ ಮಾತಾಡ್ತಾಯಿದ್ರು. ನಮ್ಮ ಅಜ್ಜಿ ಮೇಲೆ ಕೋಪ ಮಾಡ್ಕೊಂಡಿದ್ರು. ನಮ್ಮಮ್ಮ ಹಂಗೆ ರೇಗೆ ಬಿಡ್ತಾರೆ ನಮ್ಮ ಅಜ್ಜಿ ಮೇಲೆ. ಅಯ್ಯೋ, ನಮ್ಮಮ್ಮನಿಗೆ ಎಷ್ಟು ಕೋಪ ಬಂದಿದೆ ಅಂದರೆ, ನಮ್ಮಮ್ಮನೇ ಎಲ್ಲ ವಹಿಸ್ಕೊಂಡು ಮಾಡ್ತಿರೋದ್ರಿಂದ, ನಮ್ಮಮ್ಮ ಯಾರು ಕೂಡ, ಅಂದರೆ ನಮ್ಮಮ್ಮನಿಗೆ ಏನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಯಾರೂ ಏನೂ ಹೇಳ್ಕೊಡ್ತಿಲ್ಲ. ನಮ್ಮಮ್ಮನೇ ವಹಿಸ್ಕೊಂಡು ಮಾಡ್ತಿರೋದ್ರಿಂದ ಯಾರು ಕೇಳಿದ್ರೂ ಸರಿಯಾಗಿ ಹೇಳ್ತಿಲ್ಲ ಅಂತ ನಮ್ಮಮ್ಮಂಗೆ ಕೋಪ ಬಂದಿತ್ತು. ಕೊನೆಗೆ ನಮ್ಮ ಅಜ್ಜಿ ಮೇಲೆ ರೇಗೆ ಆಡ್ಬಿಡ್ತು, ಏನು ನೀನೇನು ಇರೋದೇನಕ್ಕೆ, ಏನೂ ಹೇಳ್ಕೊಟ್ಟಿಲ್ಲ, ಮಾಡ್ತಿರೋದು ಯಾರು, ನಿನ್ನ ಮಗಳಲ್ವಾ ಅಂತ.
ಈಗ ಹೇಳ್ಬಿಟ್ಟು ಸಾಯಿಸ್ಬಿಡ್ತೀನಿ.
ನೆಕ್ಸ್ಟು ನಾವು ಬಲಿ ಕೊಡೋದಕ್ಕೆ ಅಂತ ಆಡು ತಂದಿದ್ವಿ, ಅದು ಎಕ್ಸ್ಟ್ರಾ ಬೇರೆ ತಂದಿದ್ವಿ ಮಟನ್ ಮಾಡೋದಕ್ಕೆ ಅಂತ. ಅದನ್ನು ಬಿಟ್ಟು ಒಂದು ದೇವ್ರಿಗೆ ಬಲಿ ಕೊಡಬೇಕಾಗಿತ್ತು, ಅದನ್ನು ಮಾತ್ರ ಉಳಿಸ್ಕೊಂಡಿದ್ವಿ. ಹಾಗೆ ಏನೂ ಮಾಡಿರಲಿಲ್ಲ, ಯಾಕಂದರೆ ಬಲಿ ಕೊಡಲೇಬೇಕಲ್ಲ ದೇವ್ರ ಮುಂದೆ ಅಂದ್ಬಿಟ್ಟು. ಇನ್ನೆಲ್ಲ ಕಟ್ ಮಾಡಿ ಅಡುಗೆಗೆ ರೆಡಿ ಮಾಡ್ಕೋತಾಯಿದ್ರು ಅಲ್ಲಿ, ನಾವು ಇಲ್ಲಿ ಮಾಡ್ಕೊತಾ ಇದ್ವಿ. ಇದನ್ನು ಬಲಿ ಕೊಡೋದಕ್ಕಿಂತ ಮುಂಚೆ ಪೂಜೆ ಮಾಡಿ ಅದಕ್ಕೆಲ್ಲ ಹೇಳ್ತಾರಲ್ಲ, ಬಲಿ ಕೊಡೋಕ್ಕಿಂತ ಮುಂಚೆ ಕುರಿ ಉಪ್ಪಿಸ್ತಾರೆ ಅಂತ. ಹಾಗೆ ನಾವು ಆಡಿಗೆ ಬಲಿ ಕೊಡೋಕ್ಕಿಂತ ಮುಂಚೆ ದೇವ್ರ ಹರಕೆ ಇರೋದ್ರಿಂದ ಹಿಂಗೆ ಮಾಡ್ತಾಯಿದ್ವಿ. ಒಬ್ಬೊಬ್ಬರು ವೆಜಿಟೇರಿಯನ್ಸ್ ಇದೆಲ್ಲ ಮಾಡಲ್ಲ, ನಮಗೆ ಹರಕೆ ಇರೋದ್ರಿಂದ ಮಾಡಬೇಕು. ಈ ದೇವಸ್ಥಾನ ಬಂದು ಚಿಟ್ಟನಹಳ್ಳಿಲಿರೋದು, ಪಾಂಡವಪುರದ ಹತ್ರ ಬರುತ್ತೆ, ಮಂಡ್ಯ ಜಿಲ್ಲೆ ಮೇಲ್ಕೋಟೆ ಹತ್ರ. ಈ ದೇವರ ಹೆಸರು ಬಂದು ಹಿರಿಯಮ್ಮ ದೇವಿ ಅಂತ, ನಮ್ಮ ಮಮ್ಮಿಯವರ ಮನೆ ದೇವರಿದು. ಇದಕ್ಕೆ ಹರಕೆ ಇರೋದ್ರಿಂದ ನಾವು ಇಲ್ಲಿ ಮಾಡ್ತಾಯಿದ್ವಿ. ಇದೆಲ್ಲ ಗಂಗೆ ಪೂಜೆ ಎಲ್ಲ ಮಾಡಿ ತುಂಬಿಟ್ಟನ ಆರತಿ ಎಲ್ಲ ಮಾಡಿ ನಾವು ದೇವಸ್ಥಾನದ್ದು 3 ಸುತ್ತು ಬರಬೇಕು. ನಾನು ಮಾಡಾದ್ಮೇಲೆ ಎಲ್ಲರೂ ಮಾಡ್ತಾರೆ, ನಮ್ಮಮ್ಮ, ನಮ್ಮತ್ತೆ, ನಮ್ಮ ಚಿಕ್ಕಮ್ಮಂದಿರು ಎಲ್ಲ ಮಾಡ್ತಾರೆ. ಅದಾದಮೇಲೆ ನಾವು ನೆಕ್ಸ್ಟು ದೇವಸ್ಥಾನದ 3 ಸುತ್ತು ಬಂದು ಆಮೇಲೆ ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ, ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಆಡಿಗೆಲ್ಲ ಪೂಜೆ ಮಾಡಿ ನೆಕ್ಸ್ಟು ಬಲಿ ಕೊಟ್ಟು ನಾವು ನೆಕ್ಸ್ಟು ಏನು ಕಾರ್ಯಕ್ರಮ ಐತೆ ಅದನ್ನು ಮಾಡ್ಕೊತೀವಿ.
ಮೊಬೈಲ್ ಕೊಟ್ಬಿಟ್ಟು ಮೊಬೈಲ್ ನೋಡ್ಬೇಡ ಕಣಪ್ಪ ಅಂತಾರೆ. ಮೊಬೈಲ್ ಕೈ ಕೊಟ್ಬಿಟ್ಟು ನೋಡ್ಬೇಡ ಅಂತಂದ್ರೆ ಯಾರು?
ಇವಾಗ ಒಳಗಡೆ ಪೂಜೆ ಮುಗಿಸ್ಕೊಬಂದು ಹೊರಗಡೆ ಪೂಜೆ ಮಾಡಿ ಬಲಿ ಕೊಡೋ ಟೈಮ್ ಇದು. ಇದನ್ನು ಮಾತ್ರ ನೋಡೋಕ್ಕೆ ಆಗಲಿಲ್ಲ. ನಾನಂತೂ ಪೂಜೆ ಮಾಡಿಬಿಟ್ಟು ಎಕ್ಸ್ಟ್ರಾ ಬಂದ್ಬಿಟ್ಟೆ ಹೊರಗಡೆ, ಅದನ್ನು ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕಡೆ ಬಂದ್ಬಿಟ್ಟೆ. ಅದಾದಮೇಲೆ ಪಾಪುಗೆ ನಾಮಕರಣ ಹಾಗೆ ಪೂಜೆ ಇಡಿಸಿದ್ವಿ. ಪೂಜೆ ಮಾಡಿಬಿಟ್ಟು ಅವ್ರ ಮಾವನ ಜೊತೆ ಆಟ ಆಡ್ತಾ ಇದ್ದಾನೆ ನೋಡಿ, ಹೇಗೆ ಆಟ ಆಡ್ತಾ ಇದ್ದಾನೆ. ನೆಕ್ಸ್ಟು ನಾವು ಕೂಡ ಅಲ್ಲೆಲ್ಲ ಪೂಜೆ ಮಾಡಿ ಈ ವಿಡಿಯೋನ ಫುಲ್ಲು ಕ್ಲಿಪ್ಸು ತೊಗೊಂಡಿಲ್ಲ ನಾನೇ ಬಂದು ವಿಡಿಯೋ ಮಾಡೋಕ್ಕಾಗಲ್ವಲ್ಲ, ಹೇಳಿದ್ದೆ, ಅವರು ನೀಟಾಗಿ ಮಾಡ್ಕೊಂಡಿಲ್ಲ. ಸೊ ಸ್ವಲ್ಪ ಸ್ವಲ್ಪ ತೆಗ್ದಿರೋಷ್ಟು ಮಾತ್ರ ಆ್ಯಡ್ ಮಾಡಿದ್ದೀನಿ. ಎಲ್ಲ ಬಂದಿದ್ದರು, ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ನಾವು ಹಾಗೇ ಅವನಿಗೆ ನಾಮಕರಣ ಮಾಡಿ ಅವನ ಹೆಸ್ರನ್ನೆಲ್ಲ ಕೂಗಿಸಿ ಕರೆದ್ವಿ. ಅವನಂತೂ ಫುಲ್ಲು ಕೂರ್ತಾನೇ ಇಲ್ಲ, ಗಲಾಟೆ ಮಾಡ್ತಾನೇ ಇದ್ದ. ಅವ್ರ ಮಾವನ ಜೊತೆ ಹೆಂಗೋ ಆಟ ಸಾಮಾನು ಕೊಟ್ಬಿಟ್ಟು ಒಂದು ಹಣ್ಣು ಕೊಟ್ಬಿಟ್ಟು ಎತ್ಕೊಂಡು ಅವನು ಒಂದು ಎತ್ಕೊಳ್ಳೋಕೆ ಹೋದರೆ ಎಲ್ಲನೂ ಎತ್ಕೊಳ್ಳೋದು. ನಾನು ರಂಜನ್ ಪೂಜೆ ಮಾಡ್ತಾಯಿದ್ವಿ, ಗಣಪತಿ ಹೋಮ ಮಾಡ್ತಾಯಿದ್ರು. ಮಾಡಿಬಿಟ್ಟು ನೆಕ್ಸ್ಟು ಅಮ್ಮ ಬಂದು ಕೂತ್ಕೊಂಡ್ರು.
ಅದು ಪೂರ್ತಿ ಪೂಜೆ ಆದಮೇಲೆ ಲಡ್ಡುಗೆ ನಾಮಕರಣದ ಹೆಸರು ಕೂಗಿಸ್ತೀನಿ ಅಂದ್ಬಿಟ್ಟು ಕೂಗಿಸ್ತಾಯಿದ್ರು. ಪೂರ್ತಿಯಾಗಿ ವಿಡಿಯೋನ ಮಾಡಿಕೊಂಡೇ ಇಲ್ಲ, ನನಗೆ ಅದೇ ಬೇಜಾರಾಯಿತು. ಯಾಕಂದರೆ ಎಲ್ಲ ವೀಡಿಯೋಸ್ನು ತೊಗೊಂಡಿಲ್ಲ ಅಂದ್ಬಿಟ್ಟು ಅವ್ರಿಗೂ ಕೆಲಸ ಇರುತ್ತಲ್ಲ, ವೀಡಿಯೋ ಮಾಡೋರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳಕ್ಕಾಗಲ್ಲ ಅಲ್ವಾ, ಅವ್ರವ್ರ ಕೆಲಸ ಅವ್ರವ್ರಿಗಿರುತ್ತೆ. ಸೊ ನಾನು ರಂಜನ್ ಕೂಗ್ತಾ ಇದ್ವಿ, ಯಾರಿಗೂ ಕೇಳಿಸ್ತಾ ಇರೋ ಥರ ಕಿವಿಲಿ ಕೂಗಿ ಅಂತ ಹೇಳಿದ್ರು, ಅದನ್ನು ತೊಗೊಂಡಿದ್ದಾರೆ. ಅದಾದಮೇಲೆ ನೆಕ್ಸ್ಟ್ ಸೋದ್ರ ಮಾವನ ಕೈಲಿ ಕೂಗಿಸಿ ಅಂತ ಹೇಳ್ತಾಯಿದ್ರು. ನಮ್ಮಣ್ಣ ಜೋರಾಗೇ ಕರೀತಿರಲಿಲ್ಲ, ಸೋದ್ರ ಮಾವನ ಕೈಲಿ ಜೋರಾಗಿ ಎಳ್ಸು ಜೋರಾಗಿ ಎಳ್ಸು ಅಂತಿದ್ರು. ಅವನು ಯಾಕೋ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಲಡ್ಡು. ಅದಾದಮೇಲೆ ನೆಕ್ಸ್ಟು ಮತ್ತೆ ಅವನ್ನ ಕೂರಿಸಿ ಅವನಿಗೆ ದೇವ್ರಿಗೆ ನಮಸ್ಕಾರ ಮಾಡಿಸ್ಕೊಂಬನ್ನಿ ಅಂತ ಹೇಳಿ ನಮಸ್ಕಾರ ಮಾಡ್ಸೋಕ್ಕೆ ಅವ್ನು ನೋಡಿ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾನೆ. ಹಾರ ಹಾಕ್ಕೊಂಡು ಹಾರನೇ ಕಿತ್ತಾಕೊಂಡು ಬಾಯಿಗೆ ಹಾಕ್ಕೊಂಡು ಎಲ್ಲ ಮಾಡ್ತಾಯಿದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವು ದೇವ್ರಿಗೆ ಆರತಿ ಮಾಡಿಬಿಟ್ಟು, ಆರತಿ ಮಾಡಾದಮೇಲೆ ದೊಡ್ಡವ್ರಿಗೆ ಸ್ವಲ್ಪ ನಮ್ಮ ಇಲ್ಲಿ ದೇವರಿತ್ತಲ್ಲ ಆ ದೇವ್ರಿಗೂ ಕೂಡ ನಾವು ಆರತಿ ಮಾಡಿ ನಾನು ಅದಾದಮೇಲೆ ಅಮ್ಮ ಆರತಿ ಮಾಡ್ತಾಯಿದ್ರು, ಲಡ್ಡುಗೆ ನಮಸ್ಕಾರ ಮಾಡಿಸ್ತಾಯಿದ್ರು. ನನ್ನ ಔಟ್ಫಿಟ್ ಹೇಗಿದೆ ಅಂತ ಇದ್ರ ಜೊತೆ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ನಾನು ಹಾಕಿರುವಂಥ ಸ್ಯಾರಿ ಬಂದು ನಿಮಗೆ ಗೊತ್ತು, ಶಾಪಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ತೊಗೊಂಡಿದ್ದು. ಬ್ಲೌಸ್ ಬಂದು ನನ್ನ ಶಾಪಲ್ಲೇ ಡಿಸೈನ್ ಮಾಡಿಸಿದ್ದು, ನಾನೇ ಡಿಸೈನ್ ಮಾಡಿದ್ದು. ಸೊ ಅದಕ್ಕೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಾದಮೇಲೆ ದೊಡ್ಡವ್ರಿಗೆಲ್ಲ ನಮಸ್ಕಾರ ಮಾಡಿಸ್ಕೊಂಡ್ವಿ. ಇದಾದಮೇಲೆ ನೇಮಿಂಗ್ ಸೆರೆಮನಿ ತೊಟ್ಲು ಶಾಸ್ತ್ರದ್ದು ನನ್ನ ತಂಗಿ ವಿಡಿಯೋ ಮಾಡಿಲ್ಲ, ನನಗೆ ತುಂಬಾ ಬೇಜಾರಾಯಿತು. ಅದಾದಮೇಲೆ ಇನ್ನೂ ಸ್ವಲ್ಪ ಮಾಡಿಲ್ಲ, ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದಾರೆ, ಅರ್ಧ ಅರ್ಧ ಕ್ಲಿಪ್ಸು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೇಮಿಂಗ್ ಸೆರೆಮನಿ ಇದನ್ನು ಮಾಡಿಲ್ಲ ಅಂತ ನನಗೆ ಬೇಜಾರಾಗ್ತಿತ್ತು. ಸೊ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ.
ಫೇಸ್ಗೆ ಹಾಕೋಬಿಟ್ಟಿದ್ದು.
ಡಾಲರ್ ಗಿಲರ್ ಎಲ್ಲ ಇಟ್ಕೊಂಡಿದೆ. ಅಲ್ಲಿ ಫೇಸ್ ಕ್ಲಿಯರ್ ಮಾಡು ಹಂಗೆ.
ಗ್ರೀನ್ ಹಾಕಿಲ್ಲ ಬೈತಲ್ಲ ಫೇಸ್.
ನಾವು ಅಂದ್ರೆ 50,000 ಕೊಟ್ಟು ಐಫೋನ್ ತಗೊಬಿಡೋದು, ಲಕ್ಷ ಲಕ್ಷ ಕ್ಯಾಮ್ರಾ ಬಡ್ಜೆಟ್ ಹಾಕಿರೋರು ಏನ್ ಮಾಡ್ತಾರೆ?
ಜೋರಾಗಿ ಇನ್ನು ಕೇಳಿಸ್ತಿಲ್ಲ ನಮ್ಗೆ.
ಯೂಟ್ಯೂಬ್ ಚಾನಲ್ ಇದು.
ಫೈನಲಿ ನನ್ನ ಮಗನ ನೇಮ್ ರಿವೀಲ್ ಆಯಿತು, ಲವಿತ್ ಆರ್ ಗೌಡ ಅಂತ. ಅವನಿಗೆ ಲಾಯಿಂದಾನೇ ಬಂದಿತ್ತು, ಲಾ ಬಿಟ್ಟರೆ ಚಾಚಿ ಚೋ ಚೇ ಅದೆಲ್ಲ ಬಂದಿತ್ತು. ನನಗೆ ಇಷ್ಟ ಆಗಿಲ್ಲ, ಎಲ್ಲಿಂದನೇ ಲಾಯಿಂದನೇ ಇಡಬೇಕು ಅಂತ ಇಟ್ವಿ. ಮತ್ತು ಅದಾದಮೇಲೆ ನಾವು ತೊಟ್ಲತ್ರ ಎಲ್ಲ ಬಂದು ಫೋಟೋ ತೆಗೆಸ್ಕೊತಾ ಇದ್ವಿ. ಇದಾದಮೇಲೆ ಬಂದು ನಾರ್ಮಲಿ ಎಲ್ಲರೂ ಬಂದು ಫೋಟೋ ತೆಗೆಸ್ಕೊತಾ ಇದ್ರು, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ನಾನು ಲಡ್ಡು ಕೂಡ ಸ್ವಲ್ಪ ಫೋಟೋಸ್ ತೆಗೆಸ್ಕೊತಾ ಇದ್ವಿ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಎಲ್ಲರೂ ಬಂದಿದ್ರಲ್ಲ, ಸೊ ಅವರೆಲ್ಲ ಬ್ಯಾಕ್ ಸ್ಟೇಜಲ್ಲಿ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ನಾನು ಮಾತ್ರ ಮೇಲೆ ನಿಂತ್ಕೊಂಡು ಬಂದವ್ರ ಜೊತೆ ಫೋಟೋ ತೊಗೋತಾ ಇದ್ದೆ. ಇನ್ನು ಬಂದಿರೋರೆಲ್ಲ ಊಟಕ್ಕೆಲ್ಲ ಸ್ವಲ್ಪ ಜನ ಹೋಗಿದ್ರು, ಊಟಕ್ಕೆ ಆಲ್ಮೋಸ್ಟ್ ಎಲ್ಲ ಹೋಗಿದ್ರು. ಊಟ ಮುಗಿಸ್ಕೊಬಂದು ಕೂತಿರೋರು ಮಾತ್ರ ದೇವಸ್ಥಾನದ ಹತ್ರ ಇತ್ತು. ಪಕ್ಕದ ಸೈಡಲ್ಲಿ ಊಟ ಬಂದು ಅಲ್ಲಿ ಊಟಕ್ಕೆಲ್ಲ ಹೋಗಿದ್ರು. ಅದಾದಮೇಲೆ ಇವರೆಲ್ಲ ನನ್ನ ಅಕ್ಕಂದಿರು, ನನ್ನ ದೊಡ್ಡಮ್ಮನ ಮಕ್ಕಳು, ನಮ್ಮ ಅತ್ತೆ ಮಕ್ಕಳು. ಇವರೆಲ್ಲ ಬಂದು ನಮ್ಮ ರಿಲೇಟಿವ್. ಅವರೆಲ್ಲ ನೋಡ್ತಾ ಇದ್ರು. ನನ್ನ ಮಗ ಕೂಡ ಹಾಗೇನೆ ಸ್ವಲ್ಪ ಆಟ ಆಡ್ತಾ ಇದ್ದ ಸ್ಟೇಜ್ ಮೇಲೆ. ಅವನಂತೂ ಫುಲ್ಲು ಆ್ಯಕ್ಟಿವ್. ಎಷ್ಟೋ ಮಕ್ಕಳು ನಾನು ನೋಡಿರೋ ಹಾಗೆ ಅಳ್ತಾರೆ, ಕಿರಿಕಿರಿ ಮಾಡ್ತಿದ್ರು. ಇವನು ಸ್ವಲ್ಪ ಕಿರಿಕಿರಿನೂ, ಬಂದವರೆಲ್ಲ ಅದೇ ಹೇಳ್ತಿದ್ರು, ಯಾರು ಎತ್ಕೊಂಡ್ರು ಕೂಡ ಹೋಗ್ತಿದ್ದಾನೆ, ಕಿರಿಕಿರಿ ಮಾಡ್ತಾಯಿಲ್ಲ, ಎಲ್ಲರ ಜೊತೆ ಆರಾಮಾಗಿದ್ದಾನೆ ಅಂತ. ಹಾಗೆ ಅವ್ರ ಮಾವನ ಜೊತೆನೂ ಕೂಡ ಆರಾಮಾಗಿ ಫೋಟೋ ತೆಗೆಸ್ಕೊಂಡು, ಎಲ್ಲರ ಜೊತೆನೂ ಫೋಟೋ ತೆಗೆಸ್ಕೊಂಡು. ಅವನು ಜಾಸ್ತಿ, ನಮ್ಮಣ್ಣ ಜಾಸ್ತಿ ಫೋಟೋಸ್ ತೆಗೆಸ್ಕೊಳ್ಳೋದೇ ಇಲ್ಲ. ಆದರೆ ಬಟ್ ಅವನ ಜೊತೆ ಏನು ಅನಿಸ್ತೋ ಗೊತ್ತಿಲ್ಲ, ಅವನು ಕೂಡ ಟ್ರಿಮ್ಮಿಂಗ್ ಆಗಿದ್ದ ನಮ್ಮ ಪಾಪು ಜೊತೆ. ಇದೆಲ್ಲ ನಮ್ಮ ಅಣ್ಣನ ಫ್ರೆಂಡ್ಸು, ನನಗೂ ಕೂಡ ಫ್ರೆಂಡ್ಸ್ ಇವರು. ಅವ್ನು ಫೋಟೋ ತೆಗೆಸ್ಕೊತಾ ಇದ್ರು. ಅವನು ಫೋಟೋ ತೆಗೆಸ್ಕೊಳ್ತಾ ಇರೋದು ನೋಡಿ ನಗ್ತಾಯಿದ್ರು. ಅವ್ನು ಯಾಕೋ ಲಡ್ಡು ಇರ್ತಾ ಇರಲಿಲ್ಲ, ಯಾಕಂದರೆ ಅವನಿಗೆ ಸುಸ್ತಾಗಿತ್ತು. ಇದೆಲ್ಲ ಬಂದು ನಮ್ಮ ಅಣ್ಣನ ಫ್ರೆಂಡ್ಸು. ಇದೊಂದೇ ಅನಿಸುತ್ತೆ ಅವ್ರು ಆ್ಯಡ್ ಮಾಡಿರೋದು. ಇದು ಬಂದು ನಮ್ಮ ಅಮ್ಮನ್ನ ಎಲ್ಲ ಕಿಂಡಲ್ ಮಾಡ್ತಾಯಿದ್ರು, ಐಸ್ ಕ್ರೀಮ್ ಬೇಕು ಅಂತ. ಸೊ ರೇಗಿಸ್ತಾ ಇದ್ರು. ನನ್ನ ದೊಡ್ಡಮ್ಮಂದಿರು ಇವರೆಲ್ಲ, ಚಿಕ್ಕಮ್ಮಂದಿರು, ದೊಡ್ಡಮ್ಮಂದಿರು ಯಾರೂ ಇಲ್ಲ.
ಎಲ್ಲಿವರೆಗೆ ಧಿಕ್ಕಾರ?
ಅಲ್ಲಿ ಮಾತಾಡ್ಕೊಬಂದು ಅಮ್ಮ ಅಪ್ಪಂದು ಫೋಟೋ ತೆಗ್ಸೋಣ ಅಂದ್ಬಿಟ್ಟು ಅಮ್ಮ ಅಪ್ಪನ ಕರೆಸಿ ಅಪ್ಪ ಅಮ್ಮಂದು ಫೋಟೋ ತೆಗಿತಾ ಇದ್ವಿ. ರಂಜನವರು ಕೂಡ ತೆಗೀರಿ ಅಂತ ಹೇಳ್ತಾಯಿದ್ರು. ಮಕ್ಕಳಂತೂ ಸ್ಟೇಜ್ ಮೇಲೆಲ್ಲ ಹಾಳು ಮಾಡಿಬಿಟ್ಟಿದ್ರು. ಈ ನಮಗೆ ಡೆಕೋರೇಷನ್ ಮಾಡಿದವ್ರು ಬಂದು ಅಮೂಲ್ ಇವೆಂಟ್ಸ್ ಅಂತ ಸಖತ್ತಾಗಿ ಮಾಡಿದರು. ಹಿರಿ ಸೇವೆಯವರು, ಚನ್ನರಾಯಪಟ್ಟಣದ ಸೈಡು ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ನೋಡಿ, ನನ್ನ ತಂಗಿ ಫೋಟೋ ತೆಗಿತಾ ಇದ್ದಾಳೆ. ನಮ್ಮ ಅಮ್ಮಂದಿರಲ್ಲ ಇವರೆಲ್ಲ, ನನ್ನ ಚಿಕ್ಕಮ್ಮ, ನಮ್ಮಮ್ಮ, ಇವ್ರದ್ದು ಒಂದು ಫ್ಯಾಮಿಲಿ. ಇವರೆಲ್ಲ ಫೋಟೋಸ್ ತೊಗೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ರು. ನನಗಂತೂ ನೋಡಿ ಬೇಜಾರೇ ಆಗ್ತಿತ್ತು.
ಮೊದಲನೇ ಅಕ್ಕ, ಎರಡನೇ ಅಕ್ಕ, ಮೂರನೇ ಅಕ್ಕ, ನಾಲ್ಕನೇ ಅಕ್ಕ, ಐದನೇ ಅಕ್ಕ, ಆರನೇ ಅಕ್ಕ ಅಷ್ಟೇನಾ? ಕ್ಯಾಮ್ರಾಮ್ಯಾನ್, ವಿಡಿಯೋ. ಅತ್ತೆರ್ ಜೊತೆ ಮಗಳು, ಅತ್ತೆರ್ ಜೊತೆ ಮಗಳು.
ಬನ್ನಿ ಬನ್ನಿ.
ಸೆಲ್ಫಿ.
ನೀವು ಬನ್ನಿ. ಏನೋ ಕಾಣ್ತಾನೆ. ವಿಡಿಯೋ ದೊಡ್ಡಮ್ಮ, ಝೂಮ್ ಮಾಡಿ, ಝೂಮ್.
ಆಗಲ್ಲ, ಆಗಲ್ಲ, ಆಗಲ್ಲ.
ಇವರೆಲ್ಲರಿಗಂತೂ ಫೋಟೋ ವಿಡಿಯೋ ಕ್ರೇಜ್ ತುಂಬ. ಇದು ಊರಿಂದ ಬಂದಿದ್ದು ಬಸ್ಸು ಹೊರಡ್ತಾ ಇತ್ತು. ನಾವು ಕೊನೇಲಿ ಹೋಗಬೇಕು, ಬಸ್ ಮೊದಲೇ ಹೋಗಿತ್ತು ಅಂತ ನನ್ನ ಗಂಡನ ಮನೆ ಊರಿದ್ದು. ಇವರೆಲ್ಲ ಬಂದು ನಮ್ಮ ಚಿಕ್ಕಮ್ಮಂದಿರು, ನಮ್ಮ ಅತ್ತೆದಿರು. ಇವರೇನೇನೋ ಮಾತಾಡ್ತಾಯಿದ್ರು, ವಾರ್ಗಿತಿರು ಅತ್ತಿಗೆರು ಅಂದ್ಕೊಂಡು. ಹಾಗೆ ಕೂಡ ನನಗೆ ರಂಜನ್ ತೆಗೆದ್ರೇ ಫೋಟೋಸ್ ಇಷ್ಟ ಆಗೋದು. ಸೊ ಅವ್ರ ಹತ್ರ ತೆಗೆಸ್ಕೊತಾ ಇದ್ದೆ. ಇನ್ನು ಇವರೆಲ್ಲ ಕಿರ್ಚ್ಕೊತಾ ಇದ್ರು.
ನೋಡಿ ಫ್ರೆಂಡ್ಸ್, ನನ್ನ ಫ್ಯಾಮಿಲಿ ಕತೆ ನೋಡಿ.
ಫಂಕ್ಷನ್ ಎಲ್ಲ ಮುಗೀತು, ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಾನು, ರಂಜನ್, ಪಾಪು, ಲಡ್ಡು, ಮತ್ತೆ ಈಗ ಲಡ್ಡು ಅಲ್ಲ ಅವರು, ಲವಿತ್ ಅವರು, ಮತ್ತೆ ನಮ್ಮ ಅತ್ತೆ ಎಲ್ಲ ಹೋಗ್ತಾ ಇದೀವಿ ಊರಿಗೆ. ಯಾಕಂದರೆ 9 ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ, ಫಂಕ್ಷನ್ ಮುಗೀತಲ್ಲ, ಸೊ ಡೈರೆಕ್ಟ್ಲಿ ರಂಜನ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಈ ಲಾಗ್ನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಹೇಗಿದೆ ನಮ್ಮ ಪಾಪು ನಾಮಕರಣ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಈ ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾರೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್.